ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನಂ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತ ಒಂದನೆಯ ಪದ್ಯ. ಆ ಪದ್ಯ ಹೀಗಿದೆ. ಅರಿದು ಗೆಲಲ್ಕೆ ಪಾರ್ವನ ಶರಾಸನ ವಿದ್ಯೆಯನೆಂದು ನೊಂದು ನಿತ್ತರಿಸದೆ ಪಾರ್ವನಳು ಕಲಹಮಾಗದು ಚಿ ದೊರೆಯಲ್ತಿದೆಂದು ಭಾಸ್ಕರ ಸುತ ನೊಯ್ಯನೋ ಸರಿಸೆ ಮದ್ರ ಮಹೀಷನುಮಂ ಮರುಸಸು ಮರುತ್ಸುತಂ ವಿರಧನಂ ಮಾಡಿ ತಳತು ನೆಲಕ್ಕಿಕ್ಕಿದ ದುರ್ಮೆಯೇ ಮಲ್ಲಯುದ್ಧದೋಳ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅರಿದು ಗೆಲಲ್ಕೆ ಪಾರ್ವನ ಶರಾಸನ ವಿದ್ಯೆಯಂ ಎಂದು ನೊಂದು ನಿತ್ತರಿಸದೆ ಪಾರ್ವನೊಳ್ ಕಲಹಂ ಆಗದು ಚೀ ದೊರೆಯಲ್ತಿದೆಂದು ಭಾಸ್ಕರ ಸುತಂ ವಯ್ಯನೋ ಸರಿಸೆ ಮದ್ರ ಮಹೇಶ್ ಮದ್ರ ಮಹೀಶನು ಮರುಸುತಂ ವಿರಥನ ಮಾಡಿ ತಳ್ತು ನೆಲಕ್ಕಿಕ್ಕಿದಂ ಒರ್ವೆಯೇ ಮಲ್ಲ ಯುದ್ಧದೋಳ್. ಇದರ ಅನುವಾದ ಅಥವಾ ವಿವರಣೆ ಹೀಗಿದೆ. ಅರಿದು ಗೆಲ್ಲಲ್ಕೆ ಪಾರ್ವನ ಶರಾಸನ ವಿದ್ಯೆಯನೆಂದು. ಪಾರ್ವ ಅಂದರೆ ಹಾರುವ. ಈವರೆಗೂ ಕೂಡ ಕರ್ಣ ಈ ಅರ್ಜುನನನ್ನು ಬ್ರಾಹ್ಮಣ ಅಂತಲೇ ತಿಳಿದಿದ್ದ. ಯಾಕೆಂತಂದರೆ ಬ್ರಾಹ್ಮಣರ ಸಭೆಯಿಂದ ಅವನು ಎದ್ದು ಬಂದವನು. ಆದುದರಿಂದ ಅರಿದು ಗೆಲ್ಲಲ್ಕೆ ಪಾರ್ವನ ಶರಾಸನ ವಿದ್ಯೆಯನೆಂದು, ಈ ಬ್ರಾಹ್ಮಣನ ಬಿಲ್ವಿದ್ಯೆಯನ್ನು ತಿಳಿಯುವುದಕ್ಕೆ ಅಥವಾ ಗೆಲ್ಲುವುದಕ್ಕೆ ಸಾಧ್ಯವೇ ಇಲ್ಲ ಎಂದು ನೊಂದು ಬೇಸರಪಟ್ಟು ನಿತ್ತರಿಸದೆ ಪಾರ್ವನಳು ಕಲಹಮಾಗದು ಚೀ ದೊರೆಯಲ್ತಿದೆಂದು. ಈಗ ನಿತ್ತರಿಸು, ನಿಭಾಯಿಸು, ಹೇಗಾದರೂ ಮಾಡಿ ನಿಭಾಯಿಸದೆ ಇದ್ದರೆ ಆಗುವುದಿಲ್ಲ. ಈ ಪಾರ್ವನಳು ಕಲಹಮಾಗದು. ಈ ಬ್ರಾಹ್ಮಣನಲ್ಲಿ ಈಗ ಯುದ್ಧದಿಂದ ಯುದ್ಧದ ಮೂಲಕ ನನಗೆ ಜಯ ಸಾಧ್ಯವಾಗದು ಎಂದು ಚೀ ದೊರೆಯಲ್ತಿದೆಂದು, ಬ್ರಾಹ್ಮಣನ ಜೊತೆಗೆ ನಾವು ಕ್ಷತ್ರಿಯರು ಹೋರಾಟ ಮಾಡೋದಾದ್ರೆ ಏನು ಸಮ ಅಂತ ಹೇಳಿ ಭಾಸ್ಕರ ಸುತ ನೊಯ್ಯನೇ ಓಸರಿಸೆ. ಅಂದರೆ ಕರ್ಣ, ಭಾಸ್ಕರ ಸೂರ್ಯ, ಸೂರ್ಯನ ಮಗನಾದಂಥ ಕರ್ಣ ಒಯ್ಯನೇ ಓಸರಿಸಿ ಹಿಂದಕ್ಕೆ ಸರಿಯಲು ಮದ್ರ ಮಹಿಷನು ಮಂ ಮರುಸುತಂ ವಿರತನೆ ಮಾಡಿ. ಈ ಇದೇ ಸಂದರ್ಭದಲ್ಲಿ ಭೀಮನು ಮದ್ರ ಮಹಿಷನು ಮಂ ಅಂದರೆ ಶಲ್ಯನನ್ನು ವಿರತನಂ ಮಾಡಿ, ರಥ ಇಲ್ಲದವನಾಗೆ ಮಾಡಿ ಅಥವಾ ಅವನ ರಥವನ್ನು ಪುಡಿಗಟ್ಟಿ ತಳ್ತು ತಾಗಿ ನೆಲಕ್ಕಿಕ್ಕಿದ ಒರ್ಮೆಯೇ ಮಲ್ಲಯುದ್ಧದವರು. ಮಲ್ಲಯುದ್ಧದ ಮೂಲಕ ಶಲ್ಯನನ್ನು ನೆಲಕ್ಕೆ ಕೆಡಹಿದ. ಅಂತೂ ಕರ್ಣ ಮತ್ತು ಶಲ್ಯರು ಯುದ್ಧದಿಂದ ಹಿಂದಕ್ಕೆ ಸರಿದರು ಎನ್ನುವುದು ಸ್ಪಷ್ಟ ಆಗುತ್ತದೆ.